ಬೆಳಗ್ಗೆ ನಾವು ಊರಿಗೆ ಹೋಗಿದ್ವಿ. ಬಂದು ನೋಡೋಷ್ಟೊತ್ತಿಗೆ ಮಲಗಿದ್ದಲ್ಲೇ ಡೆತ್ ಆಗಿತ್ತು.
ಮನೇಲಿ ಅವರೊಬ್ಬರೇ ಇದ್ರ?
ಮನೇಲಿ ಅವರೊಬ್ಬರೇ ಇದ್ದರು.
ನೀವೇ ಫೋನ್ ಗೀನ್ ಮಾಡಿರಲಿಲ್ಲ ಅವ್ರಿಗೆ?
ಹಿಂದಿನ ದಿವಸ ಫೋನ್ ಮಾಡಿದ್ವಿ, ಮಾತಾಡಿದರು ಒಂಬತ್ತು ಗಂಟೆಗೆ.
ಡೋರ್ ಲಾಕ್ ಆಗಿತ್ತಾ?
ಹ್ಞೂ, ಡೋರ್ ಲಾಕ್.
ಆಮೇಲೆ ಹೆಂಗೆ ಅನುಮಾನ ಬಂತು, ಹೆಂಗೆ ಬಂದಿದೆ?
ಫೋನ್ ಮಾಡಿದ್ವಿ, ರಿಸೀವ್ ಮಾಡಲಿಲ್ಲ. ಬೆಳಗ್ಗೆ ಆರೂವರೆಯಿಂದ ಫೋನ್ ಮಾಡಿದಾಗ ಆವಾಗ ಪಕ್ಕದ ಮನೆಗೆ ಹೇಳಿ ನಮ್ಮ ಅಂಗಡಿ ಹುಡುಗ ಬಂದು ನೋಡಿದ, ಮಲಗಿದ್ದಲ್ಲಿ.
ಈ ಮೇಡಮ್ ಆರೋಗ್ಯವಾಗಿದ್ರು ಅವರು? ಡೈಲಿ ಏನು ಇದು ಮಾಡ್ತಾರೆ ಮೇಡಮ್ ದೈನಂದಿನ ಚಟುವಟಿಕೆ?
ಹ್ಞೂ ಹಾಂ,
ಡೈಲಿ ಅವ್ರ ದೈನಂದಿನ ಚಟುವಟಿಕೆಗಳು ಏನಿತ್ತು? ಎಷ್ಟೊತ್ತಿಗೆ ಎದ್ದೇಳೋದು?
ಇಲ್ಲ, ಬೆಳ್ ಬೆಳಗ್ಗೆ ಬೇಗ ಎದ್ದೇಳೋರು. ಬೇಗ ಎದ್ದು ಯೋಗ, ವಾಕಿಂಗು ಎಲ್ಲ ಮಾಡ್ತಿದ್ರು. ಫುಡ್ಡು ಅಷ್ಟೇ, ಎಲ್ಲ ಹೆಲ್ತಿ ಫುಡ್ಡೇ ತಿಂತಾ ಇದ್ದಿದ್ದವರು.
ಒಂದು ನಿಮಿಷ.
ಬೆಳಗ್ಗೆ ಹತ್ತುವರೆ ಅಷ್ಟೊತ್ತಿಗೆ ಹೋಗೋರು, ಮತ್ತು ಮಧ್ಯಾಹ್ನ ಊಟಕ್ಕೆ ಬರೋರು ಒಂದೂವರೆ ಎರಡು ಗಂಟೆಗೆ, ಮತ್ತು ಎಂಟು ಎಂಟೂವರೆಗೆ ವಾಪಸ್ ಬರೋರು ರಾತ್ರಿ.
ಆರೋಗ್ಯವಾಗಿದ್ದರು?
ಹ್ಞೂ, ಹೆಲ್ತಿಯಾಗಿದ್ದರು.
ಎಲ್ಲಿ ಮನೇಲಿ ಮಲಗಿದ್ದ ಇದರಲ್ಲಿ ಇದಾಗಿದ್ರ ಅಥವಾ ಬಾತ್ರೂಮ್ ಹತ್ರ ಏನಾಗಿದೆ?
ಇಲ್ಲ, ಮಲ್ ಮಂಚದ ಮೇಲೆ ಮಲಗಿದ್ದಂಗೆ ಡೆತ್ ಆಗಿದ್ದಿತ್ತು.
ಎಷ್ಟೇ ಇದು ವಾಕಿಂಗು, ಯೋಗ ಎಲ್ಲ ಮಾಡೋರು?
ಎಲ್ಲ ಮಾಡ್ತಾಯಿದ್ರು, ಡೈಲಿ ಮಾಡೋರು.
ಹೃದಯ ಸಂಬಂಧಿ ಏನಾದ್ರು ಕಾಯಿಲೆ ಆ ಥರದ್ದು ಇತ್ತ ಮೇಡಮ್ ಮೊದಲು?
ಬಟ್ ಆರೋಗ್ಯ
ಆ ಥರದ್ದು ಏನಾದ್ರು
ಇಲ್ಲ ಇಲ್ಲ, ಆ ಥರ ಯಾವತ್ತೂ ಏನೂ ಇಲ್ಲ.
B P, sugar?
B P sugar ಒಂದು ಸ್ವಲ್ಪ ಇತ್ತು.
ಟ್ಯಾಬ್ಲೆಟ್ ತೊಗೋತಿದ್ರ?
ಹ್ಞೂ, ಟ್ಯಾಬ್ಲೆಟ್ ತಗೋತಾಯಿದ್ರು.
ನಾನ್ ವೆಜ್ಜು ಎಲ್ಲ ಏನು ಜಾಸ್ತಿ ಯೂಸ್ ಮಾಡ್ತೀವಿ?
ಇಲ್ಲ, ನಾನ್ ವೆಜ್ ಅವ್ರು ಜಾಸ್ತಿ ತಿಂತಾ ಇರಲಿಲ್ಲ.
ಓಕೆ, ನಿಮ್ಮ ಹೆಸರು?
ಅಶ್ವಿನಿ.